ಪ್ರತಿಯೊಬ್ಬ ವೀಕ್ಷಕ ಮಿತ್ರರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ವರಮಹಾಲಕ್ಷ್ಮಿ ನಿಮ್ಮೆಲ್ಲರ ಕಷ್ಟಗಳನ್ನು ನಿವಾರಿಸಲಿ ಅಂತ ಹೇಳ್ತಾ ಈ ದಿನ ಒಂದು ಶಕ್ತಿಪೀಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಪೀಠ ಶ್ರೀ ಚಂಡಿಕೇಶ್ವರಿ ಆಲಸೆ ದುರ್ಗಾಪರಮೇಶ್ವರಿ ದೇವಾಲಯಕ್ಕೆ ಈ ದಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಲಸೆ ಇದು ಮಲೆನಾಡಿನ ಹೆಬ್ಬಾಗಿಲು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂಥ ಪುಣ್ಯಕ್ಷೇತ್ರ. ಶಿವಮೊಗ್ಗದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ದಟ್ಟ ಕಾನನಗಳ ನಡುವೆ ಇರುವಂತಹ ಶಕ್ತಿಪೀಠ ಅಂತಲೇ ಹೇಳ್ಬೋದು. ಆಲಸೆ ಬಗ್ಗೆ ನೀವೆಲ್ಲರೂ ಕೇಳಿರ್ಬೋದು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳನ್ನು ಕ್ಷಣ ಮಾತ್ರದಲ್ಲಿ ಬಗೆಹರಿಸುವಂತಹ ಶಕ್ತಿಪೀಠ ಅಂತ ಪ್ರಸಿದ್ಧವಾದಂತಹ ಸ್ಥಳ. ನೀವು ನ್ಯಾಯಾಲಯದಲ್ಲಿ ಎಷ್ಟೋ ವರ್ಷಗಳಿಂದ ಕೇಸನ್ನು ಫೈಟ್ ಮಾಡ್ತಾ ಇರ್ತೀರಿ, ಆದರೂ ಸಾಲ್ವ್ ಆಗಿರೋದಿಲ್ಲ. ಆದರೆ ಅಲ್ಸೆಗೆ ಬಂದರೆ ಒಂದೇ ದಿನದಲ್ಲಿ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ನಿಮ್ಮ ಯಾವುದೇ ಕಷ್ಟಗಳಿರ್ಬೋದು, ಆ ಕಷ್ಟಗಳನ್ನು ಈ ತಾಯಿ ನಿವಾರಿಸ್ತಾಳೆ. ನೀವು ಸ್ಥಳೀಯವಾಗಿ ಅಥವಾ ನೆಟ್ನಲ್ಲಿ ಸರ್ಚ್ ಮಾಡ್ಬೋದು ಅಲ್ಸೆಯ ಪವರ್ ಏನು ಅಂತ. ನಿಮ್ಮ ಅನೇಕ ವರ್ಷಗಳ ಭೂವ್ಯಾಜ್ಯಗಳಿದ್ದರೆ ಆ ಭೂವ್ಯಾಜ್ಯಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ನಿಮಗೆ ಯಾರಾದರೂ ಮಾಟ ಮಂತ್ರಗಳನ್ನು ಮಾಡಿಸಿದರೆ ಅದನ್ನು ಕೂಡ ತೆಗೆದು ನಿಮ್ಮ ಕಷ್ಟಗಳನ್ನು ನಿವಾರಿಸ್ತಾರೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನಂದರೆ, ಬರೀ ಹಿಂದೂಗಳು ಮಾತ್ರ ಬರೋದಿಲ್ಲ, ಹಿಂದೂಗಳ ಜೊತೆಯಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ನರು, ಇತರೆ ಜನಾಂಗದವರು ಬಂದು ತಮ್ಮ ಕಷ್ಟಗಳನ್ನು ದೇವರಲ್ಲಿ ಬೇಡ್ಕೊಳ್ತಾರೆ. ದೇವರಲ್ಲಿ ಬೇಡ್ಕೊಂಡು ನಮ್ಮ ಕಷ್ಟಗಳನ್ನು ನಿವಾರಿಸು ಅಂತ ಕೇಳಿದಾಗ ದೇವರು ಖಂಡಿತವಾಗಿ ಕಷ್ಟಗಳನ್ನು ನಿವಾರಿಸುತ್ತೆ. ದೇವರ ದಿವ್ಯ ದರ್ಶನ ನೋಡ್ಬೋದು ತಾವು. ನಿಮ್ಮ ಅನೇಕ ಕಷ್ಟಗಳು, ಯಾವುದೇ ಕಷ್ಟಗಳಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆಗಳಿರ್ಬೋದು, ಉದ್ಯೋಗದ ಸಮಸ್ಯೆಗಳಿರ್ಬೋದು, ಸರ್ಕಾರಿ ಕೆಲಸ ಇರ್ಬೋದು, ಮದುವೆ ಆಗದೇ ಇರುವಂಥ ಸಮಸ್ಯೆ ಇರ್ಬೋದು, ಮಕ್ಕಳಾಗದೇ ಇರುವಂಥ ಸಮಸ್ಯೆಗಳಿರ್ಬೋದು, ಮನೆ ಕಟ್ಟುವಂಥ ಭಾಗ್ಯ, ಪ್ರತಿಯೊಂದಕ್ಕೂ, ಅದರಲ್ಲೂ ಪ್ರಮುಖವಾಗಿ ಶತ್ರುಭಯ, ಮಾಟ ಮಂತ್ರ, ಶತ್ರುಭಯ, ದುಷ್ಟಶಕ್ತಿಗಳಿಂದ ನಿವಾರಣೆ ನೀಡುವಂತಹ ಶಕ್ತಿಪೀಠ ಚಂಡಿಕೇಶ್ವರಿ ದೇವಾಲಯ. ಈ ದೇವಾಲಯದ ಹಿಂಭಾಗದಲ್ಲಿ ಒಂದು ಮರ ಇದೆ. ಆ ಮರದ ಹತ್ತಿರ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಒಂದು ಚೀಟಿಯನ್ನು ಕಟ್ಟಿ ಹೋದರೆ ಮುಂದಿನ ಭೇಟಿಯ ಸಮಯದ ಒಳಗೆ ಇಲ್ಲಿ ನೋಡ್ಬೋದು, ಆ ಮರದ ಕೆಳಗಡೆ ಜನಗಳು ತಮ್ಮ ಕಷ್ಟಗಳನ್ನು ಬರೆದು ಚೀಟಿಯನ್ನು ಕಟ್ಟಿ ಹೋಗ್ತಾರೆ.
ಆ ಕಷ್ಟಗಳನ್ನು ತಕ್ಷಣ ನಿವಾರಿಸುವಂತಹ ಕ್ಷೇತ್ರ ಅಂದರೆ ಅಲಸೆ ದುರ್ಗಾಪರಮೇಶ್ವರಿ ದೇವಾಲಯ ಅಂತಲೇ ಹೇಳ್ಬೋದು. ಈ ಅಲಸೆಯಲ್ಲಿ ಅನೇಕ ಅದ್ಭುತಗಳಿದೆ. ಈ ಅದ್ಭುತಗಳಲ್ಲಿ ಯಾರೇ ಒಂದು ಸಲ ಬಂದರೆ ಅವರ ಕಷ್ಟಗಳನ್ನು ನಿವಾರಿಸುವಂಥ ದೇವರಲ್ಲಿ ಬೇಡ್ಕೊಂಡ್ರೆ ದೇವರು ಖಂಡಿತವಾಗಿ ಕಷ್ಟಗಳನ್ನು ನಿವಾರಿಸ ನಿವಾರಿಸುತ್ತೆ. ಇದು ನೂರಕ್ಕೆ ನೂರರಷ್ಟು ನಿಮ್ಮ ಕಷ್ಟಗಳನ್ನು ನಿವಾರಿಸುವಂಥ ಶಕ್ತಿಪೀಠ ಅಂತಲೇ ಹೇಳ್ಬೋದು. ನೀವು ಯಾವತ್ತಾದರೂ ಕುಟುಂಬದ ಸಮೇತ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ. ಈ ಕ್ಷೇತ್ರಕ್ಕೆ ಭೇಟಿ ನೀಡುವಂಥ ರಸ್ತೆಯಲ್ಲೇ ಅನೇಕ ಟೂರಿಸ್ಟ್ ಸ್ಪಾಟ್ಗಳಿದೆ. ಅದರಲ್ಲೂ ಹಣಗೆರೆ ಕಟ್ಟೆ ಇರ್ಬೋದು, ಗಾಣಿಮಕ್ಕಿ ದೇವಾಲಯ ಇರ್ಬೋದು, ಈ ಅಲಸೆ ದೇವಾಲಯ. ಪುರಾಣ ಪ್ರಸಿದ್ಧವಾದ ಈ ದೇವಾಲಯದಲ್ಲಿ ನಿಮ್ಮ ಹರಕೆಗಳನ್ನು ಕಟ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ನೀವು ದೇವರ ಮುಖ ನೋಡ್ತಿದ್ದ ಹಾಗೆ ನಿಮ್ಮ ಕಷ್ಟಗಳು ಏನು ಅಂತ ಹೇಳಿ ಪರಿಹಾರ ಮಾಡಿಕೊಳ್ಳುವಂಥ ಕ್ಷೇತ್ರ. ವಿಶಾಲವಾದ ದೇವಾಲಯದ ಪ್ರಾಂಗಣ ಇಲ್ಲಿದೆ. ದೇವರಿಗೂ ನಿತ್ಯ ಪೂಜೆಗಳು ನಡೆಯುತ್ತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಓಂ ನಮಸ್ತಸ್ಯೈ ನಮಸ್ತಸ್ಯೈ ನಮಾಮಿ ಚಂಡಿಕೇಶ್ವರಿ ಅಲಸೆ ಚಂಡಿಕೇಶ್ವರಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮ್ಮೆಲ್ಲರ ಕಷ್ಟಗಳನ್ನು ನಿವಾರಿಸು. ಇದೇ ದೇವಾಲಯದ ಪ್ರಾಂಗಣದಲ್ಲಿ ಎದುರುಗಡೆ ಶ್ರೀ ಶಂಕರೇಶ್ವರ ದೇವಾಲಯ ಕೂಡ ಇದೆ. ಈ ಶಂಕರೇಶ್ವರ ದೇವಾಲಯದಲ್ಲಿ ವಿಶೇಷತೆ ಏನು ಅಂದರೆ ನವಗ್ರಹ ಸನ್ನಿಧಾನ ಇದೆ. ನವಗ್ರಹ ದೋಷ ಇರುವಂಥವರಿಗೆ ಇಲ್ಲಿ ತಕ್ಷಣ ಪರಿಹಾರವನ್ನು ಕೊಡುವಂಥ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಇದೇ ದೇವಾಲಯದಲ್ಲಿ ನೀವು ಬಂದರೆ ಮಧ್ಯಾಹ್ನ ಪರಮ ಪುಣ್ಯವಾದ ಪ್ರಸಾದ ಸೇವೆ ಇರುತ್ತೆ. ಊಟದ ವ್ಯವಸ್ಥೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬೋದು. ವಿಶಾಲವಾದ ಅನ್ನಪೂರ್ಣೇಶ್ವರಿ ಛತ್ರ ಇಲ್ಲಿದೆ.
ನವಗ್ರಹ ಪೀಠವನ್ನು ತಾವು ನೋಡ್ಬೋದು. ಸೂರ್ಯಾಯ ಚ ಚಂದ್ರಾಯ ಚ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ನೂರಕ್ಕೆ ನೂರರಷ್ಟು ನಿಮ್ಮ ಎಲ್ಲ ಕಷ್ಟಗಳನ್ನು ಈ ದೇವರು ನಿವಾರಣೆ ಮಾಡೇ ಮಾಡತ್ತೆ. ಬಂದಂಥ ಸಮಯದಲ್ಲಿ ನಿಮ್ಮ ಕಷ್ಟಗಳನ್ನು ಒಂದು ಚೀಟಿಯಲ್ಲಿ ಬರೆದು ಈ ಮರಕ್ಕೆ ಕಟ್ಟಿ ಹೋಗಿ, ನಿಮ್ಮ ಕಷ್ಟಗಳು ತಕ್ಷಣ ನಿವಾರಣೆ ಆಗೇ ಆಗತ್ತೆ ಅಂತ ಭರವಸೆ ಅಂತ ನಾನು ಕೊಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.